ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಗಂಗಾ ಮಾತಾಡ್ತಾ ಇದ್ದೀನಿ. ಸೋಮವಾರ ಬೆಳಿಗ್ಗೆ ತಿಂಡಿಗೆ ಅಂತ ಪನ್ನೀರ್ ಗ್ರೇವಿ ಮಾಡಿಕೊಂಡು ಚಪಾತಿ ಮಾಡ್ಕೊಂಡಿದ್ದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ನೂರು ಗ್ರಾಮಷ್ಟು ನಂದಿನಿ ಪಾರ್ಲರಲ್ಲಿ ಪನ್ನೀರ್ ತರಿಸಿದ್ದೀನಿ. ಅದನ್ನೆಲ್ಲ ಸಣ್ಣ ಸಣ್ಣಗೆ ಈ ಥರ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಹಚ್ಚಿಟ್ಕೊಂಡ್ಮೇಲೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ ಹಾಕ್ಕೊಂಡು, ಅದಕ್ಕೆ ಪನ್ನೀರ್ ಹಾಕ್ಕೊಂಡು ಒಂದು ನಿಮಿಷ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಪನ್ನೀರಿಗೆ ಪನ್ನೀರನ್ನು ಹಾಗೇ ಡೈರೆಕ್ಟಾಗಿ ಬೇಕಾದರೆ ಹಾಕ್ಕೋಬೋದು, ಆದರೆ ನನಗೆ ಈ ಥರ ಇಷ್ಟ ಆಯಿತು. ಇದು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಈ ಥರ ರೋಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಪನ್ನೀರು ಅನ್ನಿಸ್ತು. ಅದಕ್ಕೋಸ್ಕರನೇ ನಾನು ಈ ಥರ ಸ್ವಲ್ಪ ಒಂದು ನಿಮಿಷ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ತಟ್ಟೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಎತ್ತಿಟ್ಕೊಂಡು ಮಸಾಲೆಗೆ ಅಂತ ಒಂದು ಬಾಣಲಿಗೆ, ಅದೇ ಬಾಣಲಿಗೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ, ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಗೋಡಂಬಿ ಹಾಕಿ ಮಾಡ್ತಾರೆ, ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತ. ನಾನು ಫಸ್ಟ್ನೇ ಸಲ ಮಾಡಿದಾಗ ಗೋಡಂಬಿ ಹಾಕಿದ್ದೆ, ಈ ಸಲ ಮಾಡಿದಾಗ ಗೋಡಂಬಿ ಏನು ಹಾಕಿಲ್ಲ. ನೀವು ಬೇಕಾದರೆ ಗೋಡಂಬಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಮಸಾಲೆ ಎಲ್ಲ ರೋಸ್ಟ್ ಮಾಡಿಕೊಂಡು ಅದೆಲ್ಲ ಸ್ವಲ್ಪ ಮೆತ್ತಗಾಗಿತ್ತು. ಹಾಗೆ ಆರಿದ ಮೇಲೆ ಸ್ವಲ್ಪ ಜಾರ್ಗೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಇಲ್ಲಿ ಎಣ್ಣೆ ಸ್ವಲ್ಪ ಸೀದೋಯ್ತು, ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಹಾಕ್ಕೊಂಡು ಈರುಳ್ಳಿ ಎಲ್ಲ ರೋಸ್ಟ್ ಆಗಬೇಕು. ಇಲ್ಲಿ ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಚಿಟ್ಕೊಂಡಿದ್ದೆ. ಈ ಥರ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹಾಕಲ್ಲ, ಬೇಕಾದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಎಣ್ಣೆ ಯಾಕೆ ಸೀದೋಯ್ತು ಅಂದರೆ ಚೆರಿ ಎದ್ಬಿಟ್ಟು ಅಷ್ಟರಲ್ಲಿ ಅವನ್ನ ಎತ್ಕೊಬರೋಕ್ಕೆ ಅಂತ ಹೋದೆ, ಅಷ್ಟರಲ್ಲಿ ಸೀದೋಗ್ಬಿಡ್ತು. ಚೆನ್ನಾಗೆಲ್ಲ ರೋಸ್ಟ್ ಮಾಡಿಕೊಂಡು ರುಬ್ಕೊಂಡಿರೋ ಮಸಾಲೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಅದನ್ನು ಹಾಕ್ಕೊಂಡು ಸೊ ಬಟಾಣಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಟಾಣಿ ಸ್ಕಿಪ್ ಆಗಿದೆ, ಬಟಾಣಿ ಒಂದು ಇಡೀ ಬಟಾಣಿ ಹಾಕ್ಕೊಂಡಿದ್ದೀನಿ. ನೀರು ಎಷ್ಟು ಬೇಕೋ ನಿಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಬೋದು. ಉಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಮಸಾಲೆ ಮಸಾಲೆ ಎಲ್ಲನೂ ಎಣ್ಣೆ ಬಿಡೋವರೆಗೂ ಕುದಿಸ್ಕೊಂಡು ಪನ್ನೀರ್ ಹಾಕ್ಕೊಂಡು ಒಂದು ಐದು ನಿಮಿಷನೂ ಇಲ್ಲ, ಒಂದು ಎರಡು ನಿಮಿಷ ಕುದಿಸ್ಕೊಂಡಿದ್ದೀನಿ ಅಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಿಟ್ಟಿದ್ದೀನಿ ಅಷ್ಟೇ. ಗ್ರೇವಿ ರೆಡಿ ಆಯಿತು.
ಇನ್ನೊಂದು ಕಡೆ ಈ ಕಡೆ ಚಪಾತಿ ಹಾಕ್ತಾಯಿದ್ದೀನಿ ನೋಡಿ. ಚಪಾತಿನೂ ರೆಡಿ ಆಯಿತು. ನನ್ನ ಮಗಳು ಸ್ಕೂಲ್ ಟೈಮ್ ಆಯಿತು, ಅದಕ್ಕೋಸ್ಕರ ಅವಳು ಬಾಕ್ಸ್ಗೆ ಹಾಕ್ಕೊಂಡು ಹೋದ್ಲು. ಈ ಕಡೆ ಚರಿ ನೋಡಿ ಮಕ್ಕನೇ ತೋರಿಸ್ತಾ ಇಲ್ಲ, ಅವನು ಕೋಪ ಮಾಡ್ಕೊಂಬಿಟ್ಟಿದ್ದಾನೆ. ಅವನು ಎದ್ದಿದ ತಕ್ಷಣ ಅವನ ಮೂಡೇ ಈ ಥರ ಇರುತ್ತೆ. ಇನ್ನು ನಮ್ಮ ಮನೆಯವರು ತಿಂಡಿ ಏನು ಮಾಡಿಲ್ಲ, ಎಳ್ನೀರು ತಂದಿದ್ದರು. ಅದೇ ಎಳ್ನೀರಿಗೆ ಸ್ವಲ್ಪ ಕಾಮ್ ಕಸ್ತೂರಿ ಬೀಜ ಹಾಕಿ ಕುಡ್ಕೊಂಡು ಹೋದರು, ಅವ್ರಿಗೂ ಕೊಟ್ಟೆ. ತಿಂಡಿಗೆ ಆಮೇಲೆ ಬರ್ತೀನಿ, ಇವಾಗ ಬೇಡ ನನಗೆ ಅಂತಂದರು. ಸರಿ ಅಂತಂದ್ಬಿಟ್ಟು ಅವರು ಎಳ್ನೀರು ಕುಡ್ಕೊಂಡು ಗಾಡಿಗೆ ಹೊರಟರು. ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಹೊರಗಡೆ ಹೋಗಬೇಕಾಗಿತ್ತು, ಪಾತ್ರೆ ಎಲ್ಲ ಇತ್ತು, ಅದಕ್ಕೆ ತೊಳೆಯೋಣ ಅಂತಂದ್ಬಿಟ್ಟು. ಚರಿ ನನಗೆ ಇವಾಗ ತುಂಬಾ ಯಾಕೋ ಮೊದಲ ಥರ ಆಟ ಆಡೋದೇ ಇಲ್ಲ, ಅಮ್ಮ ಅಮ್ಮ ಅಂತ ತುಂಬಾ ಅಳ್ತಾನೆ ಇರ್ತಾನೆ. ಅದಕ್ಕೋಸ್ಕರನೇ ನೋಡಿ ಇವಾಗ ಹೆಂಗೋ ಸ್ವಲ್ಪ ಅಳ್ತಾನೆ ಅಳ್ತಾ ಇಲ್ಲ, ಏನೋ ನಗ್ತಾ ಇದ್ದಾನೆ. ಹಾಗೆ ಸ್ವಲ್ಪ ಪಾತ್ರೆ ಇತ್ತಲ್ವ ತೊಳ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅವನು ಹೆಂಗೋ ಆಟಾಡೋ ಮೂಡಲ್ಲಿದ್ದ, ಒಂದು ಅರ್ಧ ಚಪಾತಿ ತಿಂದಿದ್ದ. ಅದಕ್ಕೆ ನೋಡಿ ಆಟ ಆಡ್ಕೊಂಡು ಅವನ್ನ ಮಾತಾಡಿಸ್ಕೊಂಡು ಹಾಗೆ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡೆ. ಈ ಮೊದಲೆಲ್ಲ ತುಂಬ ಚೆನ್ನಾಗಿ ಆಟಾಡ್ತಿದ್ದ, ಇವಾಗೇನೋ ಆಟಾಡಲ್ಲ. ನಾನು ಎಲ್ಲಿ ಅಡುಗೆ ಮಾಡ್ತಿದ್ರೆ ಅಲ್ಲೇ ಇರ್ತಾನೆ, ಮತ್ತು ನಾನು ಏನು ಕೆಲಸ ಮಾಡ್ತಿದ್ರೆ ಅಲ್ಲೇ ಕೂತಿರ್ತಾನೆ. ಇವಾಗೇನು ಮೊದಲು ತುಂಬ ಚೆನ್ನಾಗಿ ಆಟಾಡ್ತಾಯಿದ್ದ, ಇವಾಗೇನೂ ಆಟಾಡಲ್ಲ. ಬೆಳೀತಾ ಬೆಳೀತಾ ಮಕ್ಕಳು ಹಾಗೆ ಅನಿಸುತ್ತೆ. ಇವತ್ತು ಪಾತ್ರೆ ತೊಳೆಯುವಾಗ ಸುಮ್ಮನೆ ಮಾತಾಡಿಕೊಂಡು ನಾನು ಮಾತಾಡಿಸ್ಕೊಂಡು ಅಮ್ಮ ಅದೇನು ಇದೇನು ಅಂತ ಕೇಳ್ಕೊಂಡು ಸುಮ್ಮನೆ ಕೂತಿದ್ದಾನೆ. ಆದರೆ ಡೈಲಿ ಈ ಥರ ಕೂತ್ಕೊಳ್ಳಲ್ಲ, ನಾನು ತೊಳೆಯೋಕ್ಕೆ ಬಿಡಲ್ಲ ಅವನು. ಹಾಗೆ ಮಲಗ್ಸಮ್ಮ ಎತ್ಕೊಮ್ಮ ಅಂತ ಹಿಂಸೆ ಮಾಡ್ತಿರ್ತಾನೆ. ಹಾಗೆ ಅಡುಗೆ ಮನೆ ಪಾತ್ರೆ ಹಂಗೆ ಮಾತಾಡಿಸ್ಕೊಂಡು ಅವನ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಸ್ನಾನಕ್ಕೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಚೆರಿ ಜೊತೆಲೇ ಕೂತ್ಕೊಂಡು ತಿಂಡಿ ಮಾಡ್ತಾಯಿದ್ದೀವಿ. ಅವನದು ಆಗಲೇ ಆಯಿತು. ಅವರಪ್ಪನ ಅವರಪ್ಪ ಹೋಗೋಕ್ಕೆ ಮುಂಚೆನೇ ತಿನ್ನಿಸ್ಬಿಡ್ತೀನಿ ಅವನಿಗೆ. ಗ್ರೇವಿ ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ಚೆನ್ನಾಗಿದೆ ಅಂತ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಕಲರ್ಫುಲ್ಲಾಗಿತ್ತು ಗೊತ್ತಾ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ಗೋಡಂಬಿನೇ ಬೇಕು ತಿಕ್ಕಾಗಿ ಬರೋಕ್ಕೆ ಅನ್ನೋದು ಏನಿಲ್ಲ, ಟೇಸ್ಟ್ ಬರೋಕ್ಕೆ ಈ ಥರ ಥರ ಮಾಡಿದ್ರು ತುಂಬ ರುಚಿಯಾಗಿ ಬರುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪನ್ನೀರ್ ಗ್ರೇವಿದು, ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ. ನಮಗೂ ಈ ಥರ ಬೇರೆ ಬೇರೆ ಥರ ವಿಡಿಯೋಸ್ ಎಲ್ಲ ಮಾಡಿ ಹಾಕೋಕ್ಕೆ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಹಾಗೆ ಬ್ಯಾಂಕ್ ಹತ್ರ ಹೋದ್ವಿ ನಾನು. ಸರಿ ಚೆರಿ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡಿಕೊಂಡು ನಗ್ತಾ ಇದ್ದಾನೆ.
ಏನ್ ಎಲ್ಲಿ ಬಂದಿದೀವಿ?
ಹಾಗೆ ನಮ್ಮ ಅಕ್ಕ ಬಂದಿರಲಿಲ್ಲ, ಅದಕ್ಕೆ ಈಚೆ ಕಡೆನೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ.
ಎಲ್ಲಿ ಬಂದಿದೀವಿ? ಏನಕ್ಕೆ?
ಅವನು ಅವ್ರು ಬರೋ ಅಷ್ಟರಲ್ಲಿ ಚೆರಿ ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ದ.
ಸುಮ್ಮನೆ ಎಲ್ಲ ಕಾಚು ಎತ್ಕೊಳಕ್ಕೆ,
ಹಾಗೆ ಅವನದು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದೆ.
ಕಾಚು ಎತ್ಕೊಳಕ್ಕೆ.
ಹಾಗೆ ನಮ್ಮ ಅಕ್ಕ ಬಂದರು. ಹಾಗೆ ಬ್ಯಾಂಕ್ ಒಳಗಡೆ ಹೋಗಿ ಸ್ವಲ್ಪ ಕೆಲಸ ಇತ್ತು. ಅಂಕಲ್ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ ಮೂರುವರೆ ಆಗೋಗಿತ್ತು. ಇನ್ನು ಮಧ್ಯಾಹ್ನದ ಊಟ ಏನೂ ಮಾಡಿಲ್ಲ, ಯಾಕಂದರೆ ಬ್ಯಾ ತಿನ್ಕೊಂಡು ಹೋಗಿದ್ದೇನೆ, ಹನ್ನೆರಡೂವರೆ ಆಗಿತ್ತು. ಅದಕ್ಕೋಸ್ಕರ ನಾನು ಚೆರಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.